ಕೆಪಿಟಿಸಿಎಲ್ ನೌಕರರ ಸಂಘ ಕಂಪ್ಲಿ ಉಪ ವಿಭಾಗದ ಪ್ರಾಥಮಿಕ ಸಮಿತಿಗೆ ಚುನಾವಣೆ, ಏಳು ಸದಸ್ಯರು ಆಯ್ಕೆ. karnataka ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಕಂಪ್ಲಿ ಉಪ ವಿಭಾಗದ ಪ್ರಾಥಮಿಕ ಸಮಿತಿಯ ಏಳು ಸ್ಥಾನಗಳಿಗೆ ಬುಧವಾರ ಚುನಾವಣೆ ನಡೆಯಿತು. ಒಟ್ಟು ಅರವತ್ತೈದು ಮತದಾರರು ಮತ ಚಲಾಯಿಸಿದ ಚುನಾವಣೆಯಲ್ಲಿ ಹದಿನಾಲ್ಕು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದರು. ಚುನಾವಣಾ ಅಧಿಕಾರಿ ವಕೀಲ ಸಿ ರುದ್ರಪ್ಪ ಪ್ರಕಟಿಸಿದ ಫಲಿತಾಂಶದ ಪ್ರಕಾರ ಡಿ ಶ್ರೀನಿವಾಸಪ್ಪ ನಲವತ್ಮೂರು ಮತಗಳೊಂದಿಗೆ ಅತಿಯಾದ ಬೆಂಬಲ ಪಡೆದು ವಿಜೇತರಾದರು. ಎಂ ದೊಡ್ಡಬಸಪ್ಪ ಮತ್ತು ಬಿ ಹೊನ್ನೂರಸ್ವಾಮಿ ತಲಾ ನಲವತ್ತ ಒಂದು ಮತಗಳನ್ನ, ಎಚ್ ರಾಮಾಂಜನೇಯಲು ಮತ್ತು ಎನ್ ಉಮೇಶ್ ತಲಾ ನಲವತ್ತು ಮತಗಳನ್ನ, ಕೆ ನಾಗರಾಜ್ ಮತ್ತು ಎನ್ ವೆಂಕಟಾಚಲಂ ತಲಾ ಮೂವತ್ತ ಏಳು ಮತಗಳನ್ನ ಗಳಿಸಿ ಆಯ್ಕೆಯಾಗಿದ್ದಾರೆ.
ಸಾಲಿನ ಪ್ರಾಥಮಿಕ ಸಮಿತಿ ಚುನಾವಣೆ ಕಂಪ್ಲಿ. ಈ ಸಮಿತಿಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳ ಪಟ್ಟಿ: ಎಂ ದೊಡ್ಡಬಸಪ್ಪ ನಲವತ್ತೊಂದು ಮತಗಳು ಪಡೆದಿದ್ದು, ಅವರನ್ನು ಆಯ್ಕೆ ಮಾಡಲಾಗಿದೆ. ಬಿ ಹೊನ್ನೂರು ಸ್ವಾಮಿ ಇವರು ನಲವತ್ತೊಂದು ಮತಗಳು ಪ- ಪಡೆದಿದ್ದು, ಇವರನ್ನು ಆಯ್ಕೆ ಮಾಡಲಾಗಿದೆ. ಕೆ ನಾಗರಾಜ ಇವರು ಮೂವತ್ತೇಳು ಮತಗಳು ಪಡೆದಿದ್ದು, ಇವರನ್ನು ಆಯ್ಕೆ ಮಾಡಲಾಗಿದೆ. ರಾಮಾಂಜನೇಯುಲು ನಲವತ್ತು ಮತಗಳು ಪಡೆದಿದ್ದು, ಇವರನ್ನು ಆಯ್ಕೆ ಮಾಡಲಾಗಿದೆ. ಡಿ ಶ್ರೀನಿವಾಸಪ್ಪ ಇವರು ನಲವತ್ತೆರಡು ಮತಗಳು ಪಡೆದಿದ್ದು, ಇವರನ್ನು ಸಮಿತಿಗೆ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗಿದೆ. ಎನ್ ಉಮೇಶ ಇವರು ನಲವತ್ತು ಮತಗಳು ಪಡೆದಿದ್ದು, ಇವರನ್ನು ಸಮಿತಿಗೆ ಸದಸ್ಯರಾಗಿ ಆಯ್ಕೆ ಮಾಡಲಾಗಿದೆ. ಎನ್ ವೆಂಕಟಾಚಲಂ ಮೂವತ್ತೇಳು ಮತಗಳು ಪಡೆದಿದ್ದು, ಇವರನ್ನು ಸಮಿತಿಗೆ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗಿದೆ. ಈ ಈ ಪಟ್ಟಿಯು ಅಭ್ಯರ್ಥಿಗಳು ಆಯ್ಕೆಯಾದ ಅಂತಿಮ ಪಟ್ಟಿ ವರದಿಯಾಗಿರುತ್ತದೆ.
ಸಹಾಯಕ ಚುನಾವಣಾ ಅಧಿಕಾರಿ ಎನ್ ಮಾಸ್ತಿ, ಜೆಸ್ಕಾಂ ಎಇಇ ಜಿಎನ್ ಮಲ್ಲಿಕಾರ್ಜುನ್ ಗೌಡ, ಅಧಿಕಾರಿಗಳು ಆದ ವಿನೋದ್ ಬ್ಯಾಲಾಳ್, ಶಮಿವುಲ್ಲಾ, ಭೀಮೇಶ್, ಮಹಂತೇಶ್ ತುಂಬಳದ, ವಿಜಯಕುಮಾರ್ ಮತ್ತಿತರರು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ರಘುವೀರ್, Siddi TV, Kampli.
ಸುಂದರ ಸಂಜೆಯ ಸಂಜೆಯ ಸಮಾರಂಭದ ಅಧ್ಯಕ್ಷದಲ್ಲಿ ಐಕ್ಯತೆ ತಂಡ ಏಳಕ್ಕೆ ಏಳು ಜಯಭೇರಿಯನ್ನು ಬಾರಿಸಿದೆ. ಇದೇ ಇದೇ ಥರ ನಮ್ಮ ಚುನಾವಣೆಯಲ್ಲಿ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಚುನಾವಣೆ ನಡೆಯಿತು. ಇದರಲ್ಲಿ ಏಳಕ್ಕೆ ಏಳು ಹದಿನಾಲ್ಕು ಡೆಲಿಗೇಟ್ಗಳು ಮೆಂಬರ್ ಇದ್ದರು. ಅದರಲ್ಲಿ ಏಳಕ್ಕೆ ಏಳು ಒಂದು ಒಂದು ಸೈಡ್ ಐಕ್ಯ ತಂಡದ ತಂಡದಲ್ಲಿಂದ ಆಯ್ಕೆ ಆಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನೌಕರರ ಸಮಸ್ಯೆಗಳಿಗೂ ಮತ್ತು ಯಾವುದೇ ಒಂದು ಯಾವುದೇ ಒಂದು ಇಚ್ಛೆ ಇದ್ದಲ್ಲಿ ಅವುಗಳನ್ನ ಸ್ಪಂದಿಸಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಸ್ ಮಾಡಿಕೊಡ್ತೀವಿ ಅಂತ ನಮ್ಮ ಭರವಸೆ ಕೊಡ್ತೀವಿ ನಮ್ಮ ನೌಕರರಿಗೆ. ಇದೇ ರೀತಿ ನಮ್ಮ ಸ ಇದೇ ಸಂದರ್ಭದಲ್ಲಿ ಇದೇ ಥರ ನಮ್ಮ ಒಗ್ಗಟ್ಟಿನ ಬಲ ಬೀರಬೇಕಂತ ತಮ್ಮಲ್ಲಿ ಕೇಳ್ತೇನೆ. ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದಲ್ಲಿ ಓಟ್ ಹಾಕಿದ ನನ್ನ ನೌಕರ ಬಾಂಧವರಿಗೂ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಶುಭ ಕೋರುತ್ತೇನೆ.
ಉಪವಿಭಾಗವು ಬಳ್ಳಾರಿ ಗ್ರಾಮೀಣ ವಿಭಾಗಕ್ಕೆ ಸೇರಿದ ನಂತರ ಮೊಟ್ಟ ಮೊದಲನಾಗಿ ಪ್ರಾಥಮಿಕ ಸಮಿತಿಯ ಒಂದು ಎಲೆಕ್ಷನ್ ನಡೀತು. ಈ ಎಲೆಕ್ಷನ್ನಲ್ಲಿ ಏಳಕ್ಕೆ ಏಳು ಗೆಲ್ಲುವುದರ ಮುಖಾಂತರ ಕಂಪ್ಲಿಯ ಒಂದು ಪ್ರಾಥಮಿಕ ಸಮಿತಿಯು ಏನಪ್ಪ ಅಂತಂದರೆ ತಂಡವು ಏಳಕ್ಕೆ ಏಳು ಜಯಭೇರಿಯನ್ನು ಬಾರಿಸುವ ಮುಖಾಂತರ ಬಳ್ಳಾರಿಗೆ ನಾವು ಒಂದು ಏನಪ್ಪ ಅಂತಂದರೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ. ಹಾಗಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನೌಕರರಿಗೆ ನಮಗೆ ಏನಪ್ಪ ಅಂದರೆ ಮತವನ್ನು ಚಲಾಯಿಸಿ ಚಲಾಯಿಸಿ ಏಳಕ್ಕೆ ಏಳು ಗೆಲ್ಲಿಸುವ ಮುಖಾಂತರ ನಮಗೆ ಒಳ್ಳೆಯ ಒಂದು ಸಂದೇಶನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಈ ನೌಕರರ ಬ ನಾವು ನೌಕರರ ಒಂದು ಬೆನ್ನೆಲುಬಾಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ನಾವು ಭರವಸೆನ ಕೊಡ್ತೀವಿ. ಮುಂದಿನ ದಿನ ನಾವು ಗೆದ್ದಿರ್ತಕ್ಕಂತಿರಲ್ಲ, ಸೋತವರು ಕೂಡ ನಮ್ಮವರು ಅಂತೇಳಿ ಭಾವಿಸಿಕೊಂಡು ಇನ್ನು ಮುಂದೆ ಯಾವುದೇ ರೀತಿಯರ್ತಕ್ಕಂಥ ಆ ತಂಡ ಈ ತಂಡ ಅಂತ ಅಂಬೋದೇ ಅನ್ನೋದ್ರಿಂದ ಕಂಪನಿಯಲ್ಲಿ ಏಕತಾ ತಂಡ ಇರುತ್ತೆ, ಐಕ್ಯತೆ ತಂಡ ಅಲ್ಲ, ಸೇವಾ ತಂಡ ಅಲ್ಲ, ಎಲ್ಲರೂ ಒಂದೇ ತಂಡ. ಇನ್ಮೇಲಿಂದ ಸೋತವರು ಕೂಡ ನಮ್ಮವರು ಅಂತೇಳಿ ಭಾವಿಸಿಕೊಂಡು ಮುಂದಿನ ದಿನಗಳಲ್ಲಿ ನಾವು ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುತ್ತೇವೆ ಅಂತೇಳಿ ಈ ಮಾತು ಈ ಸಂದರ್ಭದಲ್ಲಿ ಭರವಸೆಯನ್ನು ಕೊಡ್ತೇವೆ. ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಮಾಡಿರ್ತಕ್ಕಂಥ ಎಲ್ಲ ನೌಕರರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.